ಅವರು ಪರ್ಮಿಟ್ನ ರಾಜ್ಯ ಸರ್ಕಾರಕ್ಕೆ ನಮ್ಮೆಲ್ಲರ ಮನವಿ, ಒತ್ತಾಯಪೂರ್ವಕವಾದ ಒಂದು ಮನವಿಯನ್ನ ಈ ವೇದಿಕೆ ಮುಖಾಂತರ ಅವರಿಗೆ ತಿಳಿಸ್ತಾ ಇದ್ದೀನಿ. ಪರ್ಮಿಟ್ನ ಕನಿಷ್ಠ ಒಂದು 5 ವರ್ಷಗಳ ಕಾಲ ನಿಲ್ಲಿಸಿ, ನಾವೇನು ಒಂದು ಅಲ್ಪ ಸಂಪಾದನೆಯಲ್ಲಿ ಇದ್ದೀವೋ ಸಮಾಧಾನದ ಸಂಪಾದನೆಗಾರರು ದಾರಿ ಮಾಡಿಕೊಡ್ಬೇಕು ಅಂತ ಈ ವೇದಿಕೆಯ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ ನಾನು. ಹಾಗೆ ರಾಜೀವಣ್ಣವರು ಕಾರ್ಮಿಕ ಇಲಾಖೆಯ ಅಸಂಘಟಿತ ವರ್ಗದ ಕಾರ್ಮಿಕ ಇಲಾಖೆಯ ವತಿಯಿಂದ ಹಿಂದೆ ಸಂಘಟಿತ ವಲಯ ಮತ್ತೆ ಕಟ್ಟಡ ಕಾರ್ಮಿಕರು, ಇತರ ಚಟುವಟಿಕೆ ಕಾರ್ಮಿಕರಿಗೆ ಇದ್ದಂತಹ ಕಾರ್ಡನ್ನ ನಮ್ಮ ರಾಜ್ಯ ಸರ್ಕಾರ ಇಂದು ಅಸಂಘಟಿತ ವರ್ಗಕ್ಕೂ ವಿಸ್ತರಣೆ ಮಾಡಿದೆ. ಅದನ್ನ ಆ ಒಂದು ಸೌಲಭ್ಯನ ನಿಮ್ಮೆಲ್ಲರೂ ಪಡ್ಕೊಳ್ಬೇಕು ಅನ್ನೋ ಒಂದು ವಿಚಾರನ ರಾಜೀವಣ್ಣವರು ಸುಮಾರು ಒಂದು 4,000ದಿಂದ 5,000 ಜನಗಂಟು ನಾನು ಉಚಿತವಾಗಿ ಮಾಡಿಸ್ಕೊಡ್ತೀನಿ ಅಂತ ಇದ್ದೀನಿ, ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವರಿಗೆ ನಮ್ಮ ಆಟೋ ಚಾಲಕರ ಪರವಾಗಿ ಅಭಿನಂದನೆ ಈ ವೇದಿಕೆ ಮೇಲೆ ತಿಳಿಸ್ತಾ.
ಸಾಗರದಷ್ಟು ವೈಭವ, ಬೆಟ್ಟದಷ್ಟು ಗೌರವ ಹೊಂದಿರುವ ಕರುನಾಡಿನ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ವಿಶೇಷ ದಿನದಂದು ಕೇವಲ ಮಾತನಾಡುವುದಷ್ಟೇ ಅಲ್ಲ, ಕನ್ನಡವನ್ನು ಗೌರವಿಸುವುದು, ಕನ್ನಡವನ್ನು ಕಲಿಸುವುದು ಮತ್ತು ಕನ್ನಡವನ್ನು ಬೆಳೆಸುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ ಕೂಡ ಆಗಿದೆ. ಮತ್ತು ಈ ಒಂದು ರಾಜ್ಯೋತ್ಸವದ ಸಂಭ್ರಮವನ್ನು ನಾವು ಈ ವೇದಿಕೆಯ ಮುಖಾಂತರ ಪ್ರತಿಯೊಬ್ಬ ಕನ್ನಡಿಗರುಗಳು ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ಕನ್ನಡಿಗ ಎಂಬ ಹೆಮ್ಮೆಯ ಜೊತೆಗೆ ನಾನು ಕನ್ನಡಕ್ಕಾಗಿ ಕೂಡ ಕೆಲಸ ಮಾಡ್ತೀನಿ ಅಂತ ಒಂದು ಸಂಕಲ್ಪವನ್ನು ಈ ವೇದಿಕೆಯ ಮುಖಾಂತರ ತಮ್ಮೆಲ್ಲರ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ. ಹಸಿರಾಗಲಿ ಕರ್ನಾಟಕ, ಉಸಿರಾಗಲಿ ಕನ್ನಡ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ತಾಯಿ ಕನ್ನಡಾಂಬೆಗೆ ಜಯವಾಗಲಿ ಎಂದು ಹೇಳುತ್ತಾ, ಮತ್ತು ನಾನು ವೇದಿಕೆಯ ಮೇಲೆ ಉಪಸ್ಥಿತರಿದ್ದಾಗ ನಮ್ಮ ಚಾಲಕ ಸ್ನೇಹಿತರು ತಮ್ಮ ಒಂದು ಎರಡು ಸಮಸ್ಯೆಗಳನ್ನು ಹೇಳಿದರು. ಅದರಲ್ಲಿ ಒಂದು ಆಟೋ ರಿಕ್ಷಾ ಪರ್ಮಿಟ್ ಸಂಬಂಧಪಟ್ಟಂತೆ ಈಗಾಗಲೇ ತಮಗೆಲ್ಲ ಗೊತ್ತಿದೆ. ಆಟೋ ರಿಕ್ಷಾ ಪರ್ಮಿಟ್ ಬೆಂಗಳೂರು ನಗರ ಮತ್ತು ಧಾರವಾಡ ನಗರ ಹೊರತುಪಡಿಸಿ ಎಲ್ಲ ಕಡೆನೂ ಕೂಡ ಪರ್ಮಿಟ್ is open ಅಂತ ಇದೆ.
ನಾನು ಕಚೇರಿಯಲ್ಲಿದ್ದಾಗ ಎಲ್ಲ ಸುಮಾರು ಆಟೋ ಚಾಲಕ ಮುಖಂಡರು ಕಚೇರಿಗೆ ಭೇಟಿ ಕೊಟ್ಟು ಈ ಥರ ಸಮಸ್ಯೆಗಳನ್ನು ಅವರು ಕೂಡ ತಿಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಏನು ನಮ್ಮ ಕಾನೂನು ನಿಯಮಾವಳಿಗಳೇನು ಏನು ಇದೆ ಅದರ ಪ್ರಕಾರ ನಾವು ಮಾಡ್ತೀವಿ. ಅದರ ಜೊತೆಗೆ ನಮ್ಮ ಜಿಲ್ಲಾಧಿಕಾರಿಗಳ ಜೊತೆಗೂ ಕೂಡ ಚರ್ಚೆ ಮಾಡ್ತೀವಿ. ಮತ್ತೊಂದು ರ್ಯಾಪಿಡೋ ಬೈಕ್ ಬಗ್ಗೆ ಈಗಾಗಲೇ ತಮಗೆಲ್ಲ ಗೊತ್ತಿದೆ. ಇದು ನಮ್ಮ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿದೆ ಮತ್ತು ಉಚ್ಚ ನ್ಯಾಯಾಲಯದ ಪ್ರಕರಣದ ಒಂದು ತೀರ್ಪು ಏನು ಬರುತ್ತೆ ಆ ತೀರ್ಪಿನ ಆಧಾರದ ಮೇಲೆ ನಾವು ಮುಂದಿನ ದಿನಗಳಲ್ಲಿ ಕ್ರಮವನ್ನು ಕೈಗೊಳ್ತೀವಿ. ಒಂದು ಅವರ ಒಂದು ಅನಿಸಿಕೆಯನ್ನು ಕೂಡ ನಾವು ರಾಜ್ಯ ಸರ್ಕಾರಕ್ಕೆ ಕಳಿಸಿದ್ದೀವಿ. ಈ ಥರ ಏಕರೂಪ ತೆರಿಗೆ, ಏಕರೂಪ ದರ ನಿಗದಿಯನ್ನು ನಮ್ಮ ಜಿಲ್ಲೆಯಲ್ಲೂ ಕೂಡ ಮಾಡಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕೂಡ ಸಲ್ಲಿಸ್ತೇವೆ. ಮುಂದಿನ ದಿನಗಳಲ್ಲಿ ದರ ನಿಗದಿ ಕೂಡ ಮೈಸೂರು ನಗರದಲ್ಲೂ ಕೂಡ ಆಗತ್ತೆ.
ಆಟೋ ಚಾಲಕರ ಬದುಕು ಬವಣೆಗೆ ತಮ್ಮನ್ನು ತೆಗೆದುಕೊಳ್ಳುವಂಥ ಕೆಲಸವನ್ನು ಇವತ್ತು ರಾಜೀವ್ ಸ್ನೇಹ ಬಳಗ ರಾಜೀವ್ರವರ ನೇತೃತ್ವದಲ್ಲಿ ಮಾಡ್ತಾ ಇದೆ. ಅದಕ್ಕಾಗಿ ಆ ಎಲ್ಲ ಸಂಘಟನೆಗಳಿಗೆ ನಾನು ಬಹಳ ಪ್ರೀತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಈ ನಮ್ಮ ಘನ ಸರ್ಕಾರ ಈ ಕಾರ್ಮಿಕ ಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ರಾಜ್ಯ ಮೋಟಾರು ಸಾರಿಗೆ ಮತ್ತು ಇತರೆ ಸಂಬಂಧಿತ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮಾಭಿವೃದ್ಧಿ ಮಂಡಳಿ ಅಂತ ಒಂದು ಮಂಡಳಿನ ಓಪನ್ ಮಾಡಿದ್ದೀವಿ. ಇದು ಸಂಪೂರ್ಣವಾಗಿ ಯಾರು ಸಾರಿಗೆ ಉದ್ಯಮದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಡ್ರೈವರ್ಸ್ಗಳಾಗಲಿ, ಕಂಡಕ್ಟರ್ಸ್ಗಳಾಗಲಿ, ಕ್ಲೀನರ್ಸ್, ಈ ನಮ್ಮ ಮಂಡಳಿ ಆದಮೇಲೆ ಯಾರಾದರೂ ಆಕ್ಸಿಡೆಂಟ್ನಲ್ಲಿ ಸತ್ರ 5 ಲಕ್ಷ ಕೊಡೋದ್ರ ಜೊತೆಗೆ ಏನಾದ್ರು ಆಕ್ಸಿಡೆಂಟಲ್ಲಿ ದುರ್ಬಲರಾದರೆ, ಕೆಲಸ ಮಾಡೋಕ್ಕೆ, ಡ್ರೈವಿಂಗ್ ಮಾಡೋಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ ಅಂದರೆ ಅವ್ರಿಗೂ 2 ಲಕ್ಷ ರೂಪಾಯಿಗೂ ನಾವು ಪರಿಹಾರ ಕೊಡ್ತಾ ಇದ್ದೀವಿ. ಮತ್ತು ಮಕ್ಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀವಿ. ಮತ್ತು ಯಾವ ಸಾರಿಗೆ ನೌಕರ ಸಾವು ಅನುಭವಿಸ್ತಾನೆ, ಆಕ್ಸಿಡೆಂಟ್ನಲ್ಲಿ ಸಾಯ್ತಾನೆ, ಆ ಮಕ್ಕಳು ಎಲ್ಲಿವರೆಗೂ ಓದ್ತಾರೆ ಅಲ್ಲಿವರೆಗೂ ಸಹ ವಾರ್ಷಿಕವಾಗಿ 10,000 ರೂಪಾಯಿ ನಾವು ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀವಿ.
ಅದೇ ಕಡೆ ಕನ್ನಡವನ್ನ ಉಳಿಸಿರ್ತಕ್ಕಂಥ, ನಮ್ಮೂರನ್ನೇ ಹುಟ್ಟಿ ನಮ್ಮೂರಲ್ಲೇ ಬೆಳೆದು ನಮ್ಮೂರಲ್ಲೇ ಜೀವನ ಮಾಡ್ತಿರ್ತಕ್ಕಂಥ ಒಂದು ವರ್ಗ ಇದ್ರೆ ಅದು ಆಟೋ ಚಾಲಕ ವರ್ಗ. ಅವರು ಅರ್ಥಪೂರ್ಣವಾಗಿ ಕನ್ನಡವನ್ನ ಉಳಿಸುವಂತ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇದ್ರು ಕೂಡ ನಿಮ್ಮ ಒಗ್ಗಟ್ಟಿನಿಂದ, ನಿಮ್ಮ ಭಾಷೆಯ ಬಗ್ಗೆ ಅಭಿಮಾನದಿಂದ, ಹೆಮ್ಮೆಯಿಂದ ನೀವು ಕನ್ನಡವನ್ನ ಉಳಿಸಿ ಬೆಳೆಸಿಕೊಂಡು ಹೋಗ್ತಾ ಇದ್ದೀರಿ. ನಿಮಗೆಲ್ಲರಿಗೂ ವಿಶೇಷ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಈ ಸನ್ನಿವೇಶದಲ್ಲಿ ಇಬ್ರು ಅಧಿಕಾರಿಗಳನ್ನ ನಾವು ಕರಿಬೇಕು ಅಂದಾಗ ಯುವ ಅಧಿಕಾರಿಗಳನ್ನ ಕರೆದು, ಅದು ಕೋರ್ಟ್ಲಿದ್ರು ಕೂಡ ನಾನು ಮೂರ್ತಿ ಸಾಹೇಬರು, ಶಿವಕುಮಾರು, ಮಲ್ಲೇಶ್ ಎಲ್ಲ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀವಿ. ಇದಕ್ಕಾಗಿ ನಮ್ಮ ಬದುಕುವಂತವ್ರನ್ನ ಉಳಿಸಿ ನಂತರ ಬೇರೆಯವ್ರಿಗೆ ವ್ಯವಹಾರ ಹೋಗ್ಬೇಕೇ ಹೊರತು ಅದು ಧಾರ್ಮಿಕ ಸ್ನೇಹಿ, ದುಡಿಯುವ ವರ್ಗದ ಸ್ನೇಹಿ ವ್ಯವಸ್ಥೆಯನ್ನ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿ ಅಧಿಕಾರಿಗಳು ಹೇಳಿದ್ದಾರೆ. ಆ ದಿಕ್ಕಿನಲ್ಲಿ ನಾನು ಕೂಡ ನಿಮಗೆ ಪೂರಕವಾಗಿ ಕೊಂಡಿಯಾಗಿರ್ತೀನಿ. ನಿಮ್ಮ ಪರ್ಮಿಟ್ಗಳು ಇನ್ನೊಂದು ಆಗುವಾಗ ವಿಳಂಬ ಆಗಬಾರ್ದು. ನಿಮ್ಗೆ ಅರ್ಧ ದಿನ, ಒಂದಿನ, ಎರಡು ದಿನ ಹೋದ್ರೂ ಕೂಡ ನೀವು ಅವತ್ತಿನ ಊಟ ಹುಟ್ಟಿಸ್ಕೊಂಡು ನೀವು ಮನೆಗೆ ಹೋಗ್ಬೇಕಾದವರು. ಇವತ್ತಿನ ಕಷ್ಟ ಸಮಯದಲ್ಲೂ ಕೂಡ ಬದುಕನ್ನು ಕಟ್ಟುವಂತವ್ರು ನಿಮ್ಗೆ ಬೆನ್ನೆಲುಬಾಗಿರ್ಬೇಕು ಅನ್ನೋದು ಒಂದನೇ ಯೋಚನೆ ಮಾಡಿದ್ರೆ, ಎರಡನೇದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರಿಗೆ ಹಾಗೂ ವಿಶೇಷ ಕಾಳಜಿ ವಹಿಸಿ ವಿಶೇಷ ಯೋಜನೆಗಳನ್ನ ಅಸಂಘಟಿತ ವರ್ಗಕ್ಕೆ ತರ್ತಾ ಇರ್ತಕ್ಕಂಥ ಸಂತೋಷ್ ಎಸ್ ಲಾಡ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ, ನಮ್ಮೆಲ್ಲರ ಕನ್ನಡ ನಾಡಿನ ದುಡಿಯುವ ವರ್ಗದ ಪರವಾಗಿ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ ಬಂಧುಗಳೇ. ಈ ಏನು ಯೋಜನೆಯನ್ನ ನಿಮಗೆ ಕಾರ್ಮಿಕ ಇಲಾಖೆಯಿಂದ ನಿಮ್ಮೆಲ್ಲರನ್ನು ಇದಕ್ಕೆ ನೋಂದಣಿ ಮಾಡೋದ್ರ ಮುಖಾಂತರ ನಿಮಗೆ ಏನು ಅದರ ನಿಮಗೆ ನಿಮ್ಮ ಕುಟುಂಬಕ್ಕೆ ಯಾವ್ದಾದ್ರು ಕಾರಣದಿಂದ ಅಪಘಾತ ಆದಾಗ ಅದರ ನಂತರ ಬರಬೇಕಾದಂತ ಯೋಜನೆಗಳ ಲಾಭ ತರಲಿಕ್ಕೆ ಏನಿದೆಯೋ ಅದು ನಿಮ್ಮೆಲ್ಲರಿಗೂ ಕಳಕಳಿಯ ಮನವಿ ಮಾಡೋದೇನೆಂದ್ರೆ, ಅದಕ್ಕೆ ಭರಿಸುವಂತ ಶುಲ್ಕ ಇರ್ಬೋದು, ಆ ಬ್ರೌಸಿಂಗ್ ಸೇವಾ ಶುಲ್ಕ ಇರ್ಬೋದು, ಅದಷ್ಟು ನನ್ನ ಕಚೇರಿಯಿಂದ ಭರಿಸಬೇಕು ಅನ್ನೋ ತೀರ್ಮಾನ ಮಾಡಿದೀವಿ. ಕೈ ಮುಗಿದು ಕೇಳ್ತೀನಿ, ಎಲ್ಲರೂ ಕೂಡ ಆ ಯೋಜನೆಯಲ್ಲಿ ನೋಂದಣಿಯಾಗಿ ನಮ್ಮ ಕ್ಷೇತ್ರ ವ್ಯಾಪ್ತಿ ನಾವು ಶುರು ಮಾಡಿ ರಾಜ್ಯದ ಎಲ್ಲ ಕಡೆಗೂ ಈ ಆಂದೋಲನ ಹಬ್ಬಲಿ ಅನ್ನುವಂಥ ದೃಷ್ಟಿಕೋನ ಇದೆ, ಇದು ಮಾಡ್ತೀರಿ. ಆದ್ರೆ ಇವತ್ತು ಎಲ್ಲರೂ ಸೇರಿ ನಿಮ್ಮ ವಿಚಾರವನ್ನ ಚರ್ಚೆ ಮಾಡೋದು, ನಿಮಗೆ ತೊಂದರೆ ಆಗಿರೋದಕ್ಕೆ ಪರಿಹಾರ ಕೊಡೋದು, ನಿಮಗೆ ಒಂದು ಆತ್ಮಸ್ಥೈರ್ಯ ತುಂಬುದು, ನಿಮಗೆ ನಿಮ್ಮೊಂದಿಗೆ ಕನ್ನಡಿಗರು ನಾವೆಲ್ಲ ಇದ್ದೀವಿ ಅಂತ ಹೇಳೋಕ್ಕಾಗಿ ಈ ಕನ್ನಡ ರಾಜ್ಯೋತ್ಸವನ್ನ ಈ ವೇದಿಕೆ ಮುಖಾಂತರ ಆಚರಿಸೋದ್ ಮುಖಾಂತರ ವಿವಿಧ ಇಲಾಖೆಗಳನ್ನು ಕರೆದು, ಸಮಾಜದ ಮುಖಂಡರುಗಳನ್ನು ಕರೆದು, ಸರ್ಕಾರ ಪ್ರತಿನಿಧಿಸುವಂತ ಆಡಳಿತ ಪಕ್ಷದ ಅಧ್ಯಕ್ಷರಾದಂಥ ಮೂರ್ತಿಯವರನ್ನು ಕರೆದು ಮುಖ್ಯಮಂತ್ರಿಗಳಿಗೆ ನಿಮ್ಮ ಮನವಿಗಳನ್ನ, ನಿಮ್ಮ ಒತ್ತಾಯಗಳನ್ನ ಇನ್ನಷ್ಟು ಮುಟ್ಟಿಸುವಂತ ದೃಷ್ಟಿಕೋನದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತೀವಿ.